Pandu.
Hello guys, welcome back to my new video. ಇವತ್ತು ನಾನು ಸಿವಿಲ್ ಗಾಡಿ ತಗೊಂಡು ಹಂಚು ರೋಡಿಗೆ ಹೋಗ್ತಿದ್ದೆ, ಇಲ್ಲೇ ಕುಂದಾಪುರದ ಹತ್ರ. ಸಿವಿಲ್ ಗಾಡಿ ಓಡಿಸ್ತಿರೋದು ಇದೆ ಫಸ್ಟ್ ಟೈಮು, ಸೈಕ್ ಆಗಿದೆ ಎಕ್ಸ್ಪೀರಿಯನ್ಸು. ಬನ್ನಿ ನೋಡೋಣ ಹಂಚು ರೋಡ್ ಹೆಂಗಿರುತ್ತೆ, ಹಂಚಿನ ಕಾರ್ಖಾನೆ ಹೆಂಗಿರುತ್ತೆ ಅನ್ನೋದು ತೋರಿಸ್ತೀನಿ ನಿಮಗೆ. ಇಲ್ಲೇ ಮುಂದೆ ರೈಟಿಗೆ ಹೋಗಬೇಕು, ಇನ್ನೊಂದು ಫಿಫ್ಟೀನ್ ಕಿಲೋಮೀಟ್ರ್ ಇದೆ ಅಷ್ಟೇ. ಬನ್ನಿ ಹೋಗೋಣ. ಫೈನಲಿ ಹಂಚಿನ ಕಾರ್ಖಾನೆಗೆ ಬಂದೆ. ನೋಡಬೇಕು ಎಲ್ಲಿ ಲೋಡು ಏನು ಅಂತ. ನೋಡಿ ನೋಡಿ ಗೈಸ್, ಗಾಡಿಯಲ್ಲಿ ಪಾರ್ಕ್ ಮಾಡಿದ್ದೀನಿ. ನನಗಿಂತ ಮುಂಚೆ ಲೋಡ್ ಆಗಲಿಕ್ಕೆ ಮೂರು ಗಾಡಿ ಇದೆಯಂತೆ, ಹಾಗಾಗಿ ವೆಯ್ಟ್ ಮಾಡಲಿಕ್ಕೆ ಹೇಳಿದರು. ಸೊ ಈಗ ವೆಯ್ಟ್ ಮಾಡಬೇಕು. ಬನ್ನಿ ಗೈಸ್, ಹಿಂಗೆ ಕಾರ್ಖಾನೆ ಒಳಗೆ ಒಂದು ರೌಂಡ್ ಹಾಕೊಂಬರೋಣ. ಇದೇ ಹಂಚಿನ ಕಾರ್ಖಾನೆ ಇದು. ಇದರಲ್ಲಿ ವೇಸ್ಟೇಜ್ ಹಂಚುಗಳೆಲ್ಲ ಬರ್ತಿರುತ್ತೆ, ಅದನ್ನು ಇದು ತೆಗೆದು ಸೈಡಿಗೆ ಹಾಕ್ತಿದ್ದಾರೆ ನೋಡಿ. ಡಿಸೈನ್ ಡಿಸೈನ್ ಆಗಿರೋ ಹಂಚುಗಳನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ಇವರು ಸ್ವಂತ ಕೈಯಲ್ಲೇ ತಯಾರು ಮಾಡಿರೋ ಹಂಚಂತೆ. ನೋಡ್ಬೋದು ಹೇಗೆ ಮಾಡ್ತಿದ್ದಾರೆ ಅಂತ, ಸಖತ್ತಾಗಿದೆ. ಇದೇ ಮೆಷಿನ್ಗಳಲ್ಲಿ ಹಂಚು ತಯಾರಾಗೋದು, ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಮಣ್ಣು ಮಿಕ್ಸ್ ಆಗಿ ಆಚೆ ಹೋಗ್ತಿದೆ. ಇದೇನಪ್ಪ ಅಂದರೆ ಇದರೊಳಗೆ ಹಂಚನ್ನು ತಯಾರು ಮಾಡಿ ಕೂಡಿಟ್ಟು ಇದನ್ನು ಪ್ಯಾಕ್ ಮಾಡಿ ಇದರೊಳಗೆ ಬಿಸಿ ಮಾಡ್ತಾರಂತೆ ಹಂಚನ್ನು. ಇದೆಲ್ಲ ರೆಡಿಯಾದ ಹಂಚುಗಳು, ಇದನ್ನು ಗಾಡಿಗಳಿಗೆ ಲೋಡ್ ಮಾಡಿ ಕಳಿಸ್ತಾರೆ. ಒಳಗೆ ಮಾತ್ರ ಸಖತ್ ಕೂಲಾಗಿದೆ. ಕೊನೆಗೂ ಗಾಡಿನ ಲೋಡಿಗೆ ಇಟ್ಟಿದ್ದಾಯಿತು, ಇನ್ನು ಲೋಡ್ ಮಾಡ್ಕೊಂಡು ಹೋಗೋದಷ್ಟೇ. ಗಾಡಿ ಲೋಡಿಂಗ್ ಶುರುವಾಗಿದೆ. ಫೈನಲಿ ಲೋಡ್ ಆಯಿತು, ಇಲ್ಲಿಂದ ಹೊರಟೆ. ಕೊಳ್ಳೇಗಾಲಕ್ಕೆ ಲೋಡ್ ಆಗಿದೆ, ಆದರೆ ನಾನು ಕೊಳ್ಳೇಗಾಲಕ್ಕೆ ಹೋಗಲ್ಲ, ಉಡುಪಿ ತನಕ ಹೋಗ್ತೀನಿ ಅಷ್ಟೇ. ಬನ್ನಿ ಉಡುಪಿ ಹೋಗೋಣ. ಫೈನಲಿ ಉಡುಪಿಗೆ ಬಂದೆ, ಇಲ್ಲಿಂದ ಬೇರೆ ಡ್ರೈವರ್ ಹೋಗ್ತಾರೆ. ಇಲ್ಲಿಗೆ ನಾನು vlog ಮುಗಿಸ್ತಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.